ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಕೂಡ SAMSKRUTHI ACHARANE YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ಪೂಜೆಗಳು ಮತ್ತು ವ್ರತಗಳ ಬಗ್ಗೆ ವಿಚಾರವನ್ನು ತಿಳಿಸಿಕೊಡಲಾಗುವುದು. ದಯಮಾಡಿ ಎಲ್ಲರೂ ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಯವರ ವರ್ಧಂತಿ ಮತ್ತು ರಾಘವೇಂದ್ರ ಸ್ವಾಮಿಯವರು ಪಟ್ಟಾಭಿಷೇಕ ಆದ ದಿನದ ಬಗ್ಗೆ ತಿಳಿದುಕೊಳ್ಳೋಣ. ಆ ದಿನಗಳು ಏನನ್ನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮಂತ್ರಾಲಯ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳ ವರ್ಧಂತಿ ಮಹೋತ್ಸವವು ಮಾರ್ಚ್ ಆರರಂದು ಈ ವರ್ಷ ಸಿಕ್ಕಿದೆ. ಅಂದರೆ ಅವರು ಅವತರಿಸಿದ ಜನ್ಮದಿನ ಶುಭ ಪರ್ವಕಾಲ. ಅವತ್ತು ಗುರುವಾರ ಕೂಡ ಇರುವುದು ಶುಭ ಸಂಕೇತ. ಮತ್ತು ಆ ದಿನ ಸಪ್ತಮಿ ತಿಥಿ, ರೋಹಿಣಿ ನಕ್ಷತ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹದ್ದು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ. ಅಲ್ಲಿಗೆ ಗುರುರಾಯರು ಅವತರಿಸಿ ನಾನ್ನೂರ ಮೂವತ್ತು ವರ್ಷಗಳು ಕಳೆದಿವೆ ಹಾಗೂ ಅವರು ಪಟ್ಟಾಭಿಷೇಕ್ತರಾಗಿ ನಾನ್ನೂರ ನಾಲ್ಕು ವರ್ಷಗಳು ಕಳೆದಿವೆ. ಗುರು ಸಾರ್ವಭೌಮರ ಈ ಪಟ್ಟಾಭಿಷೇಕದ ಮಹೋತ್ಸವವು ಮಾರ್ಚ್ ಒಂದನೇ ತಾರೀಕು ಬಿದಿಯೆ ಅವತ್ತು ಪ್ರಾಪ್ತವಾಗಿದೆ. ಗುರುರಾಯರ ಸಂಪೋತ್ಸವದ ಪರ್ವಕಾಲ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಆರು ಅಂದರೆ ಏಳು ದಿನಗಳ ಕಾಲ ರಾಯರ ಸೇವೆಯನ್ನು ಮನೆಯಲ್ಲಿ ಮಾಡಬೇಕು ಅಂತ ಮತ್ತು ಮಾಡಲೇಬೇಕು ಅನ್ನುವ ಆಸೆ ಇರುವವರು ಈಗಿನಿಂದಲೇ ಮನಸ್ಸನ್ನು ಸಿದ್ಧವಾಗಿಸಿಕೊಳ್ಳಬೇಕು. ಏಳು ದಿವಸಗಳ ಕಾಲ ಅಂದರೆ ಒಂದು ವಾರಗಳ ಕಾಲ ಗುರುರಾಯರ ಸೇವೆಯನ್ನು ಮಾಡಿದರೆ ತುಂಬ ವಿಶೇಷ ಫಲ ಹಾಗೂ ಗುರುರಾಯರ ವಿಶೇಷ ಅನುಗ್ರಹವು ಅವರಿಗೆ ಉಂಟಾಗುತ್ತದೆ. ಈ ಸಪ್ತೋತ್ಸವದ ಕಾರ್ಯಕ್ರಮವನ್ನು ಎಲ್ಲ ಗುರುರಾಯರ ಮಠದಲ್ಲೂ ಕೂಡ ಮಾಡುತ್ತಾರೆ. ಅಲ್ಲಿಯೂ ಕೂಡ ನೀವು ಹೋಗಿ ಯಥಾಶಕ್ತಿ ಸೇವೆಯನ್ನು ಮಾಡಬಹುದು. ಈ ವಿಷಯವನ್ನು ಹೇಳುವ ಮೊದಲು ಒಂದು ಪ್ರಧಾನವಾದ ಒಂದು ಅಂಶವನ್ನು ನಾನು ಈ ವರ್ಷ ಪರ್ವಕಾಲದಲ್ಲಿ ಉಲ್ಲೇಖ ಮಾಡಬೇಕೆಂದು ಅಂದುಕೊಂಡಿದ್ದೇನೆ. ಅದು ಏನೆಂದರೆ, ಅದು ಈ ವರ್ಷ ಮಾತ್ರ ಹೀಗೆ ಒಳ್ಳೆಯ ಪರ್ವಕಾಲ ಬಂದಿದೆ. ಇದು ಪ್ರತಿ ವರ್ಷ ಬರುವಂತಹದ್ದು ಅಲ್ಲ. ಈಗ ಏನು ಅಂದರೆ ಫೆಬ್ರವರಿ ಹದಿನಾಲ್ಕು ಗುರುವಾರದಂದು ಅಂದರೆ ಮಾಘ ಮಾಸ ಶುಕ್ಲ ಪಕ್ಷದ ನವಮಿ ಅಂದರೆ ಇದೇ ಫೆಬ್ರವರಿ ಆರನೇ ತಾರೀಕು ಅವತ್ತು ಗುರುವಾರ ಇದೆ. ಮತ್ತು ಇನ್ನೊಂದು ವಿಶೇಷತೆ ಏನೆಂದರೆ ಅವತ್ತು ಮಧ್ವನವಮಿ ಇದೆ. ಮತ್ತು ಅವತ್ತಿನಿಂದ ಆರನೇ ತಾರೀಕು ವಾರದಿಂದ ಮಾರ್ಚ್ ಒಂದು ಅಂದರೆ ಶನಿವಾರ, ಇಲ್ಲಿಗೆ ಇಪ್ಪತ್ತು ನಾಲ್ಕು ದಿನಗಳು ಆಗುತ್ತದೆ. ಈ ಇಪ್ಪತ್ತು ನಾಲ್ಕು ದಿನಗಳು ಯಾವುದಾದರೂ ರಾಯರ ಸೇವೆಯನ್ನು ಮಾಡಿದರೆ ಬಹಳ ಒಳ್ಳೆಯದು, ಬಹಳ ಒಂದು ಶಕ್ತಿಯಾಗಿ ಇರುತ್ತದೆ. ಇಪ್ಪತ್ತು ನಾಲ್ಕು ದಿನ ಶುಭ ಪರ್ವದಲ್ಲಿ ಏನನ್ನ ಮಾಡಬೇಕೆಂದರೆ ರಾಯರ ಸಹಸ್ರನಾಮೋತ್ಸವವನ್ನಾದರೂ ಮಾಡಬಹುದು ಮತ್ತು ನಮ್ಮ ಕೈಯಲ್ಲಾದಂತಹ ಸೇವೆಗಳನ್ನು ಗುರುರಾಯರಿಗೆ ಅರ್ಪಿಸಬಹುದು. ಅಂದರೆ ಗುರುರಾಯರ ಈ ಪಟ್ಟಾಭಿಷೇಕ ಸಂದರ್ಭದಲ್ಲಿ ನಮ್ಮ ಸಂಪತ್ತು, ನಮ್ಮ ಸಂಪತ್ತು ಅಂದರೆ ನಮ್ಮ ಹಣ, ಐಶ್ವರ್ಯ, ಆಸ್ತಿ ಅಂತಲ್ಲ, ನಮ್ಮಿಂದ ಏನಾಗುತ್ತೋ ಅಂದರೆ ಒಂದು ಹೆಸರನ್ನು ಬರೆಯುವುದು, ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡುವುದು, ಈ ರೀತಿಯಾದಂತಹ ಶುಭ ಕಾರ್ಯಗಳನ್ನು ಮಾಡಿ ರಾಯರನ್ನೂ ಕೂಡ ಮೆಚ್ಚಿಸಿಕೊಳ್ಳಬೇಕು ಮತ್ತು ರಾಯರ ಸಂಪೂರ್ಣ ಅನುಗ್ರಹ ನಾವು ಪಡೆದುಕೊಳ್ಳಬೇಕು. ಮತ್ತು ಈ ಶುಭ ಸಂದರ್ಭದಲ್ಲಿ ಒಂದು ಸೇವೆಯನ್ನು ಕೂಡ ಮಾಡಬೇಕು. ಅಂದರೆ ದಿನಕ್ಕೆ ಸಾವಿರ ಬಾರಿ ರಾಘವೇಂದ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನುವಂಥ ಹೆಸರುಗಳನ್ನು ಬರೆದು ಆ ರಾಯರಿಗೆ ಅರ್ಪಿಸಿದರೆ ಹಲವಾರು ರೀತಿಯಾಗಿರ್ತಕ್ಕಂಥ ಪುಣ್ಯ ನಮಗೆ ಲಭಿಸುತ್ತದೆ. ಆದ್ದರಿಂದ ಇದರಲ್ಲಿ ಒಂದು ವ್ರತದ ರೀತಿ ತಿಳಿದು ಇದನ್ನು ಮಾಡಬೇಕು. ಮತ್ತು ಇದನ್ನು ಮಾಡುವ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯ ತೊಂದರೆಯನ್ನು ಹೇಳಿಕೊಳ್ಳಲೇಬೇಕೆಂತ ಏನಿಲ್ಲ. ನೀವು ಏನು ನಿಮ್ಮ ಬರೆಯುತ್ತಾ ಬರೆಯುತ್ತಾ ಮುಖ್ಯ ಪ್ರಾಣದೇವರು ಅಂದರೆ ಆಂಜನೇಯ ದೇವರು ಮತ್ತು ರಾಮದೇವರು ಮತ್ತು ಕೃಷ್ಣದೇವರು ಮತ್ತು ನರಸಿಂಹದೇವರ ಹೆಸರನ್ನು ಜಪ ಮಾಡುತ್ತಾ ಬರೆಯುತ್ತಾ ಹೋದಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಹಲವಾರು ರೀತಿಯಾಗಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು ಆ ರಾಘವೇಂದ್ರ ಸ್ವಾಮಿಯವರು ನಿವಾರಣೆ ಮಾಡುತ್ತಾರೆ. ಮತ್ತು ಈ ಏಳು ದಿನಗಳ ಕಾಲ ಹತ್ತಿರದಲ್ಲೇ ಇರುವಂತಹ ರಾಯರ ಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಆ ರಾಯರ ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡೆಯಬೇಕು. ಮತ್ತು ಈ ಶುಭ ಕಾಲದಲ್ಲಿ ಮಂತ್ರಾಲಯದಲ್ಲೂ ಕೂಡ ಏಳು ದಿನ ಸಪ್ತೋತ್ಸವ ಪೂಜೆಗಳು ಇರುತ್ತವೆ. ಯಾರಾದರೂ ಹೋಗುವ ಅಪೇಕ್ಷೆ ಇದ್ದಲ್ಲಿ ಹೋಗಬಹುದು. ಮತ್ತು ರಾಯರನ್ನ ಒಲಿಸಿಕೊಳ್ಳಲು ಇದೊಂದು ತುಂಬ ವಿಶೇಷವಾಗಿರುವಂಥ ಸಮಯ. ನಾವು ಬೇಕಾದರೆ ಈ ಸಪ್ತೋತ್ಸವದ ದಿನಗಳಲ್ಲಾದರೂ ಪೂಜೆಯನ್ನು ಮಾಡಬಹುದು. ಈ ಮಧ್ವನವಮಿಯಿಂದ ಹಿಡಿದು ಮಾರ್ಚ್ ಒಂದನೇ ತಾರೀಕಿನವರೆಗೂ ಕೂಡ ಪೂಜೆಯನ್ನು ಮಾಡಿಕೊಂಡು, ರಾಯರ ಪೂಜೆಯನ್ನು ಮಾಡಿಕೊಂಡು ಕೂಡ ಇಪ್ಪತ್ತು ನಾಲ್ಕು ದಿನಗಳು ರಾಯರನ್ನು ನಮ್ಮೆಳೆಗೆ ಸೆಳೆಯುವಂತೆ ಮಾಡಬಹುದು. ಹೀಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡುತ್ತಾ ಇರಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನದಾಗಿ ಸಬ್ಸ್ಕ್ರೈಬನ್ನು ಮಾಡಿ. ಇನ್ನು ಮುಂದೆ ಹಲವಾರು ರೀತಿಯಾದಂಥ ವ್ರತಗಳು, ಪೂಜೆಗಳು, ದೇವರ ಬಗ್ಗೆ ಕತೆಗಳನ್ನು ಈ ವಿಡಿಯೋದಲ್ಲಿ ನೋಡುತ್ತೀರಿ. ಧನ್ಯವಾದಗಳು.